च षष्ठं विकटमेव च सप्तं विघ्नराजं च धूर्मो वर्णं तथाष्टमं नवमं बालचन्द्रं च दशमं तु विनायकम् ಏಕದಶಾಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಮಾಮಿ ತ್ರಿಸಂಧ್ಯಾ.
Welcome back to my YouTube channel. ಇವತ್ತು ಇಲ್ಲಿ ಗೌರಿ ಹಬ್ಬದ ದಿವಸ ರಾತ್ರಿ ನೆಕ್ಸ್ಟ್ ಡೇ ಗಣೇಶನ ಹಬ್ಬಕ್ಕೆ ಕೊಟ್ಟೆ ಕಡುಬು ಮಾಡೋಣ ಅಂತ ಕೊಟ್ಟೆ ಸೆಡ್ತಾ ಇದ್ದೀನಿ. ಅಂದರೆ ನಮ್ಮೂರಿನ ಕಡೆಯವ್ರಿಗೆ ಇದು ಅರ್ಥ ಆಗುತ್ತೆ ಏನು ಹೇಳ್ತಾ ಇದ್ದೀನಿ ನಾನು ಅಂತ. ಹಲಸಿನ ಎಲೆಯಲ್ಲಿ ಇಡ್ಲಿ ಹಿಟ್ಟನ್ನು ಹಾಕಿ ಅದನ್ನು ಇಡ್ಲಿ ಬೇಯಿಸೋ ಪಾತ್ರೆಯಲ್ಲಿ ಬೇ ಹಬೆಯಲ್ಲಿ ಬೇಯಿಸಿ ಗಣೇಶನಿಗೆ ನೈವೇದ್ಯಕ್ಕೆ ಇಡೋದು. ಗಣೇಶನ ಹಬ್ಬದ ದಿವಸ ಇದು ಕಾಮನ್ ಫುಡ್, ಎಲ್ಲ ಕಡೆಯೂ ಮಾಡ್ತಾರೆ, ನನ್ನ ತಾಯಿ ಮನೆ ಕಡೆಯೂ ಮಾಡ್ತಾರೆ. ಹಾಗಾಗಿ ನಾನು ಮಾಡೋಣ ಈ ಸತಿ ಅಂತ ಊರಿಂದ ನಮ್ಮ ಅತ್ತೆ ಮಾವ ಬರ್ತಾ ಹಲಸಿನ ಎಲೆ ತೊಗೊಂಡು ಬಂದಿದ್ದರು. ಅದನ್ನು ನಾನು ಈ ಥರ ಕೊಟ್ಟೆ ಎಲ್ಲ ಮಾಡಿಬಿಟ್ಟು ಅದನ್ನು ರಾತ್ರಿ ರೆಡಿ ಮಾಡಿ ಇಟ್ಕೊಂಡೆ. ಗೌರಿ ಹಬ್ಬದ ದಿವಸ ರಾತ್ರಿ ರೆಡಿ ಮಾಡಿ ಇಟ್ಕೊಂಡೆ. ನೆಕ್ಸ್ಟ್ ಡೇ ಈ ಥರ ಇಡ್ಲಿ ಹಿಟ್ಟೆಲ್ಲ ಹಾಕಿ ಅದನ್ನ ಸ್ಟೀಮ್ ಮಾಡಿ ದೇವರಿಗೆ ನೈವೇದ್ಯಕ್ಕಿಟ್ಟು ನಾವು ಅದನ್ನೇ ಬ್ರೇಕ್ಫಾಸ್ಟ್ಗೆ ಅದನ್ನೇ ಊಟ ಮಾಡಿದ್ವಿ. ಸೊ ಇದ್ರದ್ದೇ ಕ್ಲಿಪ್ಪಿಂಗ್ಸ್ ನೀವು ಇಲ್ಲಿ ಇವಾಗ ನೋಡ್ತಾ ಇದ್ದೀರಾ. ಸ್ಟೀಮ್ ಆಗಿ ತೆಗೆದಾಗ ಈ ಥರ ಎಲೆ ಡಾರ್ಕ್ ಗ್ರೀನ್ ಇರೋದು ಸ್ವಲ್ಪ ಲೈಟಿಶ್ ಗ್ರೀನ್ ಅಥವಾ ಬ್ರೌನ್ ಕಲರಿಗೆ ಬಂದಿರುತ್ತೆ. ಈ ಥರ ಬಂದಿದ್ರೆ ಇದು ರೆಡಿಯಾಗಿದೆ ಅಂತ. ಇಲ್ಲಿ ನೋಡ್ತಾ ಇದ್ದೀರಾ, ನೈವೇದ್ಯಕ್ಕೆ ದೇವರಿಗೆ ಇಟ್ಟು ಸಿಂಪಲ್ಲಾಗಿ ಪೂಜೆ ಮಾಡಿ ಹೂವು ಎಲ್ಲ ಹಾಕಿ ಹಣ್ಣಿಟ್ಟು ಪೂಜೆ ಮಾಡಿದ್ದೀವಿ ಸಿಂಪಲ್ಲಾಗಿ. ಇದು ನನ್ನ ಮಗಳು ಹಬ್ಬದ ದಿವಸ ಅವಳದು ಔಟ್ಫಿಟ್ಟು. ನಾನೇ ಇದನ್ನು ಹೊಲಿಸಿದ್ದು. ಎರಡು ಬ್ಲೌಸ್ ಪೀಸಲ್ಲಿ ಫ್ರಾಕ್ ಥರ. ಹಲೋ ಎವ್ರಿವನ್, ನೋಡಿ ನಮ್ಮನೆ ಪುಟ್ಟ ಗೌರಿ ರೆಡಿಯಾಗಿದ್ದಾಳೆ, ನಾನು ರೆಡಿಯಾಗಿದ್ದೀನಿ, ಇವರು ರೆಡಿಯಾಗಿದ್ದಾರೆ. ನಮ್ಮನೇಲೆಲ್ಲ ಹಬ್ಬ ಮುಗಿಸ್ಕೊಂಡು ಹಬ್ಬದ ತಿಂಡಿ ತಿನ್ಕೊಂಡು ಹನ್ನೆರಡು ಗಂಟೆ ಇವಾಗ ನನ್ನ ಕಸಿನ್ ಬ್ರದರ್ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲರೂ ಸೇರಿ ಗಣೇಶನ ಹಬ್ಬ ಆಚರಿಸ್ತಾರೆ ನನ್ನ ತಂದೆ ಮನೆ ಕಡೆ, ನನ್ನ ತವ್ರ ಮನೇಲಿ. ಸೊ ನಮ್ಮ ದೊಡ್ಡಪ್ಪನ ಮನೇಲಿ ಗಣೇಶನ ತಗೊಂಡು ಬಂದು ಅಲ್ಲಿ ಎಲ್ಲರೂ ಸೇರಿ ಹಬ್ಬ ಆಚರಿಸೋದು. ಹಾಗಾಗಿ ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಎಲ್ಲರನ್ನೂ ಮಾತಾಡಿಸಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಹೋಗ್ತಾ ಇದ್ದೀವಿ.
ಇದಾ next ಗೇಟಾ?
Next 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 last gate.
षष्ठं विकटमेव च सप्तं विघ्नराजं च धूर्मो वर्णं तथाष्टमं नवमं बालचन्द्रं च दशमं तु विनायकम् एकदशां गणपतिं द्वादशं तु गजाननं द्वादशैतानि नमामि त्रिसन्ध्या यः पठेन्नरः न च सर्वसिद्धिकरं प्रभो। विद्यार्थी लभते विद्यां धनार्थी लभते धनं पुत्रार्थिर्लभते पुत्रान् मोक्षार्थिर्लभते गतिं। जपेत् गणपतिस्तोत्रं षड्भिर्मासैः फलं लभेत् संवत्सरेण सिद्धिं च लभते नात्र संशय। यदष्टभ्यो ब्राह्मणेभ्यश्च लिखित्वा यः समर्पयेत् तस्य विद्या भवेत् सर्वा गणेशस्य प्रसादतः इति गणेशपुराणे सङ्कष्टनाशन गणेशस्तोत्रं सम्पूर्णम्।
ಬರ್ಲಿಲ್ಲ ಮತ್ತೆ ನೋಡಿ, ಮತ್ತೆ ಸ್ಟಾರ್ಟ್.
ಹಾ ಹಾ ಮತ್ತೆ ಮತ್ತೆ ಸ್ಟಾರ್ಟ್ ಮಾಡ್ಬೇಕು. ಗುಡ್.
ನೋಡ್ ಕಲ್ಕೊ, ನಿನ್ಗಿಂತ ದೊಡ್ಡವನು ಹೆಂಗ್ ಆಡಿಸ್ತಾನೆ ಮಕ್ಳನ್ನ ಅಂತ.
ಮೂರು.
ಅದಕ್ಕೆ ಅವನು ಆಡಿಸ್ತಾ ಇರೋದು.
ಏಯ್, ಮೂರು.
ನಾನು ಎಲ್ಲಕ್ಕಿಂತ ಚಿಕ್ಕವನು, ನೀನು ಆಡಿಸ್ಬೇಕು.
ಯಾರಿಲ್ಲ ಧನ್ಯ.
ರಿತನ್ಯ, ರಿತನ್ಯ ಅದು.
ಇವಾಗ ಆಮೇಲೆ ಕಾರುಣ್ಯ, ಸಾನ್ವಿ,
ನಾಲ್ಕು, ಐದಕ್ಕೆ ಬರೀ ತನ್ಯ. Five five.
Bye bye.
ಹ್ಮ್, good.
ಇಲ್ಲಿ ಹೊಡೆದ್ರೆ.
ಪೂಜೆ ಎಲ್ಲ ಆಯಿತು. ಇವಾಗ ಕೆಳಗಡೆ ಕ್ಲಬ್ ಹೌಸಿಗೆ ಬಂದಿದ್ದೀವಿ. ಇಲ್ಲಿ ಊಟದ್ದು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಎಲ್ಲರೂ ಹಬ್ಬದ ಊಟ ಮಾಡೋಕ್ಕೆ ಬಂದು ಕೂತ್ಕೊಂಡಿದ್ದೀವಿ. ಎಲ್ಲ ಐಟಮ್ಸ್ನ ಬಡಿಸ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ಏನೇನು ಐಟಮ್ಸ್ ಮಾಡಿದ್ದಾರೆ ಅಂತ. ಚಕ್ಲಿ, ಕೋಡ್ಬಳೆ, ಆಮೇಲೆ ಕರ್ಜಿಕಾಯಿ, ಅದನ್ನೆಲ್ಲ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಆ ಐಟಮ್ಸು ಸಹ ಇತ್ತು ಇದ್ರೊಳಗಡೆ. ಎಲ್ಲ ಕ್ಯಾಟ್ರಿಂಗ್ ಮಾಡಿಸಿದ್ರು. ಮನೆಯಿಂದನೂ ಕೆಲವರು ಪ್ರಸಾದ ಅಂತ ಎಲ್ಲ ಮಾಡ್ಕೊಂಡು ಬಂದಿದ್ದನ್ನು ಇಲ್ಲಿ ಊಟಕ್ಕೆ ಬಡಿಸಿದ್ದಾರೆ.
Later that night, Ganapathy Visarjan.
First ಅಡ್ಗೆ ಮನೆ ಒಳಗಡೆ ಹೋಗ್ಬೇಕು, ನಾನು ಹೇಳ್ತೀನಿ. ಅಡ್ಗೆ ಮನೆ ಒಳಗಡೆ ಹೋಗಿ ಹಂಗ್ ಬಂದು ರೂಮ್ ಹತ್ರ ಹೋಗ್ಬಿಟ್ಟು ವಾಪಸ್ ಆಮೇಲೆ ಆಚೆ ಹೋಗ್ಬೇಕು.